ಸಿದ್ಧರೂಢ ಸ್ವಾಮಿ ರಾಜ್ಯ ಮಟ್ಟದ ಸೇವಾರತ್ನ ಪ್ರಶಸ್ತಿಗೆ ಭಾಜನರಾದ ದಾಂಡೇಲಿಯ ಶಿಕ್ಷಕ ದಂಪತಿಗಳಾದ ಮೀರ್ ಜಾಫರ್ ಮತ್ತು ದಿಲ್ ನವಾಜ್ ಮೊಹಮ್ಮದ್ ಗೌಸ್ ಶೇಖ್. ಶೈಕ್ಷಣಿಕ ಕ್ಷೇತ್ರದಲ್ಲಿ ಅನುಪಮ ಸೇವೆಯನ್ನು ಸಲ್ಲಿಸುತ್ತಿರುವ ದಾಂಡೇಲಿಯ ಶಿಕ್ಷಕ ದಂಪತಿಗಳಾದ ಮೀರ್ ಜಾಫರ್ ಮಿರಾ ಫತುಲ್ಲಾ ಹಾಗೂ ಅವರ ಧರ್ಮಪತ್ನಿ ದಿಲ್ ನವಾಜ್ ಮೊಹಮ್ಮದ್ ಗೌಸ್ ಶೇಖ್ ಅವರು ರಾಜ್ಯ ಮಟ್ಟದ ಶ್ರೀ ಸಿದ್ಧರೂಢ ಸ್ವಾಮಿ ಸೇವಾರತ್ನ ಪ್ರಶಸ್ತಿಗೆ ಭಾಜನರಾಗುವ ಮೂಲಕ ದಾಂಡೇಲಿ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ. ದಾಂಡೇಲಿಯ ಸಾಯಿನಗರದ ನಿವಾಸಿಗಳಾದ ಮೀರ್ ಜಾಫರ್ ಅವರು ಕಳೆದ 31 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅವಿಸ್ಮರಣೀಯ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. 15 ವರ್ಷಗಳ ಕಾಲ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಯಾಗಿಯೂ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿರುವ ಮೀರ್ ಜಾಫರ್ ಅವರು ಕಳೆದ ಕೆಲವು ವರ್ಷಗಳಿಂದ ದಾಂಡೇಲಿ ನಗರದ ಹಳೆ ದಾಂಡೇಲಿಯ ಸರಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅವರ ಧರ್ಮಪತ್ನಿ ದಿಲ್ ನವಾಜ್ ಮೊಹಮ್ಮದ್ ಗೌಸ್ ಶೇಖ್ ಅವರು ಕಳೆದ 25 ವರ್ಷಗಳಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಪ್ರಸಕ್ತ ದಾಂಡೇಲಿಯ ಸುಭಾಷ್ ನಗರದಲ್ಲಿರುವ ಸರಕಾರಿ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಅನನ್ಯ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಅಚ್ಚುಮೆಚ್ಚಿನ ಶಿಕ್ಷಕ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಹಾಗೂ ಶಾಲೆಯ ಸಮಗ್ರ ಅಭಿವೃದ್ಧಿಗಾಗಿ ಅತ್ಯಂತ ಪ್ರಾಂಜಲ ಗುಣಮನಸ್ಸಿನಿಂದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ಮೀರ್ ಜಾಫರ್ ಮತ್ತು ದಿಲ್ ನವಾಜ್ ಮೊಹಮ್ಮದ್ ಗೌಸ್ ಶೇಖ್ ಅವರ ಶೈಕ್ಷಣಿಕ ಕಾಳಜಿ ಮತ್ತು ಬದ್ಧತೆಯನ್ನು ಗುರುತಿಸಿ ದಾಂಡೇಲಿಯ ಕಲಾ ಕೌಸ್ತುಭ ಸಂಸ್ಥೆಯು ಹುಬ್ಬಳ್ಳಿಯ ಯಾತ್ರಿ ಭವನದಲ್ಲಿ ನಡೆದ ಭವ್ಯ ಸಮಾರಂಭದಲ್ಲಿ ಶ್ರೀ ಸಿದ್ಧರೂಢ ಸ್ವಾಮಿ ರಾಜ್ಯ ಮಟ್ಟದ ಸೇವಾರತ್ನ ಪ್ರಶಸ್ತಿಯನ್ನು ಗಣ್ಯರ ಸಮ್ಮುಖದಲ್ಲಿ ನೀಡಿ ಗೌರವಿಸಿದೆ. ರಾಜ್ಯ ಮಟ್ಟದ ಈ ಪ್ರಶಸ್ತಿಯನ್ನು ಪಡೆದ ಮೀರ್ ಜಾಫರ್ ಮತ್ತು ದಿಲ್ ನವಾಜ್ ಮೊಹಮ್ಮದ್ ಗೌಸ್ ಶೇಖ್ ದಂಪತಿಯವರನ್ನು ದಾಂಡೇಲಿ ತಾಲೂಕಿನ ಗಣ್ಯರನೇಕರು ಹಾಗೂ ಕುಟುಂಬಸ್ಥರು, ಬಂಧು ಮಿತ್ರರು ಮತ್ತು ವಿದ್ಯಾರ್ಥಿಗಳು ಅಭಿನಂದಿಸಿದ್ದಾರೆ.